ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಅಣಬೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ನಾಗರಾಜರವರ ಮೇಲೆ ಅಣಬೂರು ಗ್ರಾಮದ ಗುರುಸಿದ್ದಗೌಡ ನಗರದ ಕೆಲ ಕಿಡಿಗೇಡಿಗಳು ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿ ಅಣಬೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ನಾಗರಾಜರವರು ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ನನ್ನ ಹೆಸರು ಎಂ ಎಂ ನಾಗರಾಜ್.
ಹೇಳಿ ನಾಗರಾಜ್.
ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಣಬೂರು.
ಹಾಂ.
ಆ, ಹೊಸೂರು ಗೊಲ್ರಟ್ಟಿ ಅಂದರೆ ಅಣಬೂರು ಗೊಲ್ರಟ್ಟಿ ಸಂಬಂಧಪಟ್ಟಂಗೆ ಗುರುಸಿದ್ದನಗೌಡ ನಗರದವರು ಕೆಲವು ಹುಡುಗರೆಲ್ಲ ಬಂದು ಪಂಚಾಯತಿ ಬಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅಧ್ಯಕ್ಷರ ಮೇಲೆ ಜಗಳ ಮಾಡಿ ಹೊಡೆದು ಪಂಚಾಯತಿ ಬಂದ್ ಮಾಡಿ ಹೋಗಿ ಮೇಲೆ ನಾನು ನನ್ನ ಮೇಲೆ ನನ್ನ ಮೇಲೆ ಬಂದು ಎಲ್ಲ ಜಗಳ ಮಾಡಿ ಹೊಡೆದು, ನೋಡ್ರಿ ಇಲ್ಲಿ ಕಣ್ಣಿಗೆಲ್ಲ ಏಟಾಗೈತೆ. ಹೊಡೆದು ಪಂಚಾಯತಿ ಬಂದ್ ಮಾಡಿ ಹ್ಮ್, ಜಗಳ ಮಾಡಿ ಎಲ್ಲ ಹೊರಗೆಲ್ಲ ಜಗಳ ಮಾಡಿ ಹೋಗಿದ್ದಾರೆ ಸರ್. ಜೀವ ಬೆದರಿಕೆ ಹಾಕಿದ್ದಾರೆ.
ಯಾರು ಹೊಡೆದಾರ?
ತಿಮ್ಮೆ ತಿಮ್ಮೇಶ್ ಅಂತ ಸರ್. ತಿಮ್ಮೇಶ್ ಅಂತ, ತಿಮ್ಮೇಶ್ ಅಂತೇಳಿ ಹೊಸೂರು ಹೊಸೂರು ಗುರುಸಿದ್ದನಗೌಡ ನಗರದನು ತಿಮ್ಮೇಶ್ ಅಂತೇಳಿ.
ಇನ್ನು ಯಾರ್ಯಾರು ಬಂದರು?
ಇನ್ನು ಹಲವಾರು ಜನ, ಒಂದು ಇಪ್ಪತ್ತರಿಂದ ಮೂವತ್ತು ಜನ ಇದ್ರು ಸರ್ ಅಲ್ಲಿ ಹುಡುಗರು.
ಹೆಸರುಗಳು?